ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ vismaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ನಾನಿವತ್ತು ರಾಗಿ ಮುದ್ದೆ ಮತ್ತು ಟೊಮೆಟೊ ಚಟ್ನಿ ಸ್ಪೆಷಲ್ ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ, ನೀವು ಮನೇಲಿ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ.
ಜೀರಿಗೆ, ಕೊತ್ತಂಬರಿ, ಮೆಂತೆ, ಎರಡು ಪಟ್ಟೆ ಮತ್ತು ಲವಂಗ, ಹಾಗೆ ಕರಿಮೆಣಸು. ನೆಕ್ಸ್ಟ್ ಇಲ್ಲಿ ಮೆಣಸು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಉದ್ದಿನ ಬೇಳೆ ಮತ್ತು ಎಳ್ಳು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಮಗೆ ಹುರಿಲಿಕ್ಕೆ ಏನೆಲ್ಲ ಬೇಕು ಅಂದರೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಈರುಳ್ಳಿ, ಜೊತೆಗೆ ಇಷ್ಟು ಸ್ವಲ್ಪ ಸಾಕು ತೆಂಗಿನಕಾಯಿ ತುರಿ. ಇಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಮತ್ತು ಮಿಕ್ಸಿ ಮಾಡ್ಕೊಳ್ಬೇಕು ಫ್ರೈ ಮಾಡಲಿಕ್ಕೆ. ಈಗ ನಾನಿಲ್ಲಿ ಆಗಲೇ ಹೇಳ್ದಲ್ವ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಡ್ತೇನೆ. ಎಲ್ಲರೂ ಎಲ್ಲನೂ ಬೇರೆ ಬೇರೆಯಾಗಿ ಫ್ರೈ ಮಾಡ್ಕೊಳ್ತಾರೆ, ಆದರೆ ನಾನು ಎಲ್ಲನ ಜೊತೆಗೆ ಅಂದರೆ ಸ್ವಲ್ಪ ಸ್ವಲ್ಪ ಟೈಮೇ ಮಾಡ್ಕೊಳ್ತಿದ್ದೀನಿ. ಇದೀಗ ಸ್ವಲ್ಪ ಫ್ರೈ ಆಯಿತು. ನೆಕ್ಸ್ಟ್ ನಾನು ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಆಯಿತು. ಇನ್ನು ನೆಕ್ಸ್ಟ್ ತೆಂಗಿನ ತುರಿ, ಸ್ವಲ್ಪ ಅರಶಿನ, ಇನ್ನು ನೆಕ್ಸ್ಟ್ ಉಳಿದಿರೋ ಟೊಮೆಟೊ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡಿದ್ರೆ ನಮಗೆ ಇದೊಂದು ನಾಲ್ಕೈದು ದಿವಸ ತನಕ ಚೆನ್ನಾಗಿರ್ತದೆ ಚಟ್ನಿ, ಬೇಗ ಏನು ಹಾಳಾಗೋದಿಲ್ಲ ಅಂತ. ನಾವು ಫ್ರೈ ಮಾಡದೆ ಹಾಗೆ ತೆಂಗಿನಕಾಯಿಲೆಲ್ಲ ಚಟ್ನಿ ಮಾಡ್ತೀವಲ್ಲ, ಅದೆಲ್ಲ ಬೇಗ ಹಾಳಾಗ್ತದೆ. ಈ ಸೆಕೆಗಂತೂ ಬೇಗನೆ ಹಾಳಾಗ್ತದೆ. ಅದಕ್ಕೋಸ್ಕರ ಈ ಥರ ಫ್ರೈ ಮಾಡಿ ಮಾಡಿದ್ರೆ ಚೆನ್ನಾಗಿ ಆಗ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ ಸಹ. ಈಗ ಲಾಸ್ಟಿಗೆ ನಾನು ಒಂದು ನಾಲ್ಕು ಎಸಳು ಪುದೀನ ಪುದೀನ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತೆ ಸ್ಮೆಲ್ ಸಹ ತುಂಬಾ ಚೆನ್ನಾಗಿ ಬರುತ್ತೆ ಚಟ್ನಿದು.
ಎಲ್ಲ ಸೇರಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಈಗ ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದು ಸ್ವಲ್ಪ ತಣಿಲಿಕ್ಕೆ ಬಿಡುವ. ತಣಿ ತಣ್ಣದಾದ್ಮೇಲೆ ಮಿಕ್ಸಿ ಮಾಡ್ಕೊಂಡ್ರೆ ಆಯ್ತು. ಮಿಕ್ಸಿ ಮಾಡಿ ಒಂದು ಒಗ್ಗರಣೆ ಕೊಟ್ಟರೆ ನಮ್ದು ಸ್ಪೆಷಲ್ ಟೊಮೆಟೊ ಚಟ್ನಿ ರೆಡಿ ಆಗ್ತದೆ.
ಈಗ ಹುರಿದಿರೋ ಮಸಾಲೆನೆಲ್ಲ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ಈಗ ಒಗ್ಗರಣೆ ಹಾಕಲಿಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಸಾಸಿವೆ, ನಾಲ್ಕು ಕರಿಬೇವು, ಸ್ವಲ್ಪ ಉಪ್ಪು. ಉಪ್ಪು ಹಾಕೋದ್ರಿಂದ ಈ ಈರುಳ್ಳಿ ಇದೆಲ್ಲ ಈರುಳ್ಳಿ ಬೇಗ ಕೆಂಪು ಕಲರ್ಗೆ ತಿರುಗುತ್ತೆ, ಮತ್ತೆ ಬೇಗ ಬೇಯುತ್ತೆ. ಮತ್ತೆ ನಾವು ಉಪ್ಪು ಹಾಕೋದ್ರಿಂದ ಮತ್ತೆ ಚಟ್ನಿಗೂ ಆಯ್ತು. ಈಗ ಕೆಂಪು ಕಲರ್ಗೆ ತಿರುಗಿದೆ ಈರುಳ್ಳಿ. ಇನ್ನು ನಾವು ಮಿಕ್ಸಿ ಮಾಡಿದಂಥ ಪೇಸ್ಟನ್ನು ಹಾಕೊಳ್ಬೋದು.
ಹಾಗೆ vismaya ಚಾನೆಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಲಿ ಮಾಡಲಿಕ್ಕೆ ಮರಿಬೇಡಿ.
ಈಗ ಚಟ್ನಿ ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ಚಿಕ್ಕ ಪೀಸ್ ಬೆಲ್ಲ. ನಮ್ಮ ಟೊಮೆಟೊ ಸ್ಪೆಷಲ್ ಚಟ್ನಿ ರೆಡಿ. ಇನ್ನೊಂದು ರಾಗಿ ಮುದ್ದೆ ಮಾಡಿದ್ರೆ ಆಯ್ತು.
ಒಂದು ಗ್ಲಾಸ್ ರಾಗಿ ಹಿಟ್ಟಿಗೆ ಒಂದೂವರೆ ಗ್ಲಾಸ್ ನೀರು ಸಾಕು. ನಾನು ಒಂದೂವರೆ ಗ್ಲಾಸ್ ಮಾಡ್ತಾ ಇದ್ದೀನಿ ಟೋಟಲ್ ಆಗಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಅದು ಸ್ವಲ್ಪ ಚೆನ್ನಾಗಿ ಕುದೀತಾ ಬಂದಾಗೆ ನಾವು ಈ ರಾಗಿ ಹಿಟ್ಟನ್ನ ಹಾಕಿ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ಉಂಡೆ ಕಟ್ಟುತ್ತೆ ಅದು. ನಾನೀಗ ಸದ್ಯಕ್ಕೆ ವೀಡಿಯೋ ಮಾಡ್ತಾ ಇದ್ದೀನಿ, ತಂದೆನ ಹೆಲ್ಪ್ ಕೇಳಿದೆ ಕಲಿಸ್ಲಿಕ್ಕೆ. ಅಡಿಗೆನೂ ಮಾಡಬೇಕು, ಹೀಗೆ ವೀಡಿಯೋನೂ ಮಾಡಬೇಕು ಅಂದರೆ ಕಷ್ಟ ಆಗ್ತದಲ್ವ. ಹಾಗೆ ಮಿಕ್ಸ್ ಮಾಡಲಿಕ್ಕೆ ತಂದೆನ ಕರೆದೆ.
ಚೆನ್ನಾಗಿ ಒಂದು ಐದು ಹತ್ತು ನಿಮಿಷದಲ್ಲಿ ರಾಗಿ ಮುದ್ದೆ ರೆಡಿ ಮಾಡ್ಬೋದು ನಾವು. ನೋಡಿ, ಅದು ಬೇಯ್ತಾ ಒಂದು ಕಲರ್ ಚೇಂಜ್ ಆಗುವಾಗ ನಮಗೆ ಗೊತ್ತಾಗ್ತಾ ಇದೆ. ಹಿಟ್ಟದ ಕಲರ್ ನೋಡಿ ಸ್ವಲ್ಪ ಬ್ಲ್ಯಾಕ್ ಆಗ್ತಾ ಬರ್ತಾ ಇದೆ. ಅದನ್ನೇ ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ಸಾಕು. ಹಾಗೆ ಬೇಕಾದರೆ ಸ್ವಲ್ಪ ಎಣ್ಣೆನ ನಾವು ಹಾಕ್ಕೊಳ್ಬೋದು ಮಧ್ಯ ಮಧ್ಯ. ನಿಮಗೆ ಎಲ್ಲಾದರೂ ಕೆಳಗೆ ಅಂಟುತ್ತಾ ಇದೆ ಅಂತ ಅನಿಸಿದ್ರೆ ಹಾಕ್ಕೊಳ್ಬೋದು ಎಣ್ಣೆ. ಟ್ಯಾಲ್ಗಳುಗ ಹ್ಞೂ ನೋಡಿ, ಬುಡ ಬಿಡ್ತಾ ಇದೆ ಈಗ. ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನಾನು. ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಅಡಿ ಹಿಡಿಯುತ್ತೆ. ನೋಡಿ, ಈಗ ರಾಗಿ ಮುದ್ದೆ ರೆಡಿಯಾಗಿದೆ. ಅದಕ್ಕೆ ನಾನೀಗ ಸ್ವಲ್ಪ ಇನ್ನು ಎಣ್ಣೆ ಹಾಕಿ ಚೆನ್ನಾಗಿ ತಿರುಗಿಸ್ತಾ ತಿರುಗಿಸ್ತಾ ಇದ್ದೀನಿ. ಅದು ಅಡಿ ಚೆನ್ನಾಗಿ ಬಿಡಬೇಕು, ಆವಾಗ ಚೆನ್ನಾಗಿ ಬೆಂದಿದೆ, ಚೆನ್ನಾಗಾಗಿದೆ ಅಂತ ಅರ್ಥ. ನೋಡಿ, ಕಲರು ಚೇಂಜ್ ಆಗಿದೆ. ಈಗ ರಾಗಿ ಮುದ್ದೆನ ನಾನು ಇಳಿಸ್ಕೊಂಡಿದ್ದೀನಿ. ಇನ್ನು ಉಂಡೆ ಮಾಡೋದು ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ನೆಕ್ಸ್ಟ್ ಉಂಡೆ ಮಾಡಿದರೆ ಆಯಿತು. ಎರಡು ಕ್ಯೂ ಎರಡು ಕೈ ಯೂಸ್ ಮಾಡಿ ಉಂಡೆ ಮಾಡಿದರೆ ಚೆನ್ನಾಗಿ ಬರುತ್ತೆ. ನಾನು ಒಂದು ಕೈಯಲ್ಲಿ ಮೊಬೈಲು, ಒಂದು ಕೈಯಲ್ಲಿ ಉಂಡೆ ಮಾಡ್ತಾಯಿದ್ದೀನಿ ನೋಡಿ. ರಾಗಿ ಮುದ್ದೆಯನ್ನು ಮಾಡ್ತಾ ಇದ್ದೀನಿ. ಈಗ ನೋಡಿ, ಲಾಸ್ಟ್ ಇನ್ನು ಸ್ವಲ್ಪ ಒಂದು ಮೂರು ಮುದ್ದೆ ಇದೆ. ನಾವು ಆಗಾಗ ಬೇಕಾದರೆ ಎಣ್ಣೆ ಕೈಗೆ ಹಾಕ್ಕೊಳ್ಬೋದು, ಆಗ ಅಂಟಲ್ಲ ಚೆನ್ನಾಗಿ. ನೋಡಿ, ಆರು ಮುದ್ದೆ ರೆಡಿ ಆಯಿತು, ರಾಗಿ ಮುದ್ದೆ ರೆಡಿ ಆಯಿತು. ಧನ್ಯವಾದಗಳು.